Fear of death. ತುಂಬ ಜನ ನಾಳೆ ನನಗೇನಾಗುತ್ತೋ, ನನಗೇನು ಹೆಚ್ಚು ಕಮ್ಮಿ ಆಗುತ್ತೋ, ನನ್ನ ಆರೋಗ್ಯ ಸರಿ ಇಲ್ಲ, ನಮ್ಮ ಮನೆಯಲ್ಲಿ ಈ ಥರ ನನಗೆ ಬೇಕಾಗಿರೋರಿಗೆ ಒಳ್ಳೇದಾಗ್ತಾ ಇಲ್ಲ, ಹಲವಾರು ಸಮಸ್ಯೆಗಳಿದೆ, ಈ ಥರ. Okay, if you are facing a lot of problem, you feel within yourself ಒಂದು ನೆಗೆಟಿವ್ ಬ್ಲಾಕ್ ಇದೆ. ಅರ್ಥ ಮಾಡ್ಕೊಳ್ಬೇಕು. ಆ ಒಂದು ನೆಗೆಟಿವ್ ಬ್ಲಾಕೇ ನಿಮಗೆ ಏನಂದರೆ ಈ ಒಂದು fear ಆಫ್ ಡೆತ್ತನ್ನು ತಂದುಕೊಡ್ತಾ ಇದೆ. And even for the small minute things you start worrying more. ಆ ವರಿಯಿಂದನೇ ನಿಮಗೆ ಬೇರೆಲ್ಲ ಹೆಲ್ತ್ ಇಶ್ಯೂಸು ಸ್ಟಾರ್ಟ್ ಆಗ್ತಾ ಇರುತ್ತೆ. ಅದನ್ನು ಹೇಗೆ ನಾವು ಹೊರಬರೋದು, ಈ ಒಂದು ನೆಗೆಟಿವ್ ಪ್ಯಾಟ್ರನಿಂದ ನಾವು ಹೇಗೆ ಹೊರಬರ್ತೀವಿ, ಆ ಒಂದು ಭಯನ ಹೋಗಲಾಡ್ಸೋದಕ್ಕೆ ಏನು ಮಾಡಬೇಕು? Yes, there is a science. Okay, ಎಲ್ಲರಿಗೂ what are the best practices ಗೊತ್ತು, ಬಟ್ ಆ ಬೆಸ್ಟ್ ಪ್ರಾಕ್ಟೀಸಸ್ನನ್ನು ನಾವು ಮಾಡೋಕ್ಕಾಗ್ತಾ ಇರಲ್ಲ, right? Many of you can understand this. ನಿಮ್ಗೆ ಏನು ಮಾಡಬೇಕು ಅಂತ ಗೊತ್ತು, you can't do it. ನೀವು ಅದನ್ನು ಮಾಡಿದ್ರು ನಿಮಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಅಂತೂ ಸಿಕ್ಕಿರೋದಿಲ್ಲ. ಯಾಕೆ ಈ ಥರ ಅಂದರೆ ಆ ಬ್ಲಾಕೇಜಸ್ ಹೋಗಿರೋದಿಲ್ಲ, ಅದು ರೂಟ್ ಕಾಸ್ ಇರುತ್ತೆ. ಆ ರೂಟ್ ಕಾಸ್ನ ನಾವು ಐಡೆಂಟಿಫೈ ಮಾಡಿ ಅದನ್ನು ರಿಲೀಸ್ ಮಾಡಿದಾಗ, ಹೀಲ್ ಮಾಡಿದಾಗ, ಕ್ಲೆನ್ಸ್ ಮಾಡಿದಾಗ where you are going to get the proper result. ಅದಕ್ಕೆ ಒಂದು ಸೈಂಟಿಫಿಕ್ ಮೆಥಡ್ಸ್ನ ಫಾಲೋ ಮಾಡಬೇಕು. And N R S method is one of the best method. And apart from that ನಾವು ತುಂಬ ಸೈಂಟಿಫಿಕ್ ಹೀಲಿಂಗ್ಸ್ ಆ್ಯಂಡ್ ಕ್ಲೆನ್ಸಿಂಗ್ಸ್ನ ಹೇಳ್ಕೊಡ್ತೀವಿ. Apart from that core view ಅಂತ ಕರಿತೀವಿ, ಕೋರ್ ವ್ಯೂ ಅಂತ. ಓಕೆ, ಹಿಂಗಂದರೆ ಹೇಗೆ ನಾವು ಲೈಕ್ ವಿಜುವಲೈಸೇಷನ್ ಸಿಸ್ಟಮ್ನ ಕ್ರಿಯೇಟ್ ಮಾಡ್ಕೊಳ್ಬೇಕು, which is going to give a full stop. Okay, ಈ ಎಲ್ಲ ಸಮಸ್ಯೆಗಳನ್ನ ಫುಲ್ ಸ್ಟಾಪ್ ಇಡೋದು ಹೇಗೆ ಅನ್ನೋದು ತಿಳ್ಕೊಳ್ತೀರಾ. And join my free webinar. Okay, ಇವೆಲ್ಲನ ನಾನು ಡಿಸ್ಕಸ್ ಮಾಡ್ತೀನಿ and you are going to implement. ಅದನ್ನು ಇಂಪ್ಲಿಮೆಂಟ್ ಮಾಡಿದಾಗನೇ ನಿಮಗೆ ಅದಕ್ಕೆ ರಿಸಲ್ಟ್ ಸಿಕ್ಕೋದು. Okay, so join my free webinar. Link ಬಂದು ನನ್ನ ಬಯೋ ಅಥವಾ ಡಿಸ್ಕ್ರಿಪ್ಷನಲ್ಲಿರುತ್ತೆ. See you there live and you can resolve. Okay, ಈ ಸಮಸ್ಯೆಯಿಂದ ನೀವು ಎಷ್ಟೇ ವರ್ಷ ಆಗಿರ್ಬೋದು, whatever the number of years you would have suffered, maybe from childhood, ಹತ್ತು ವರ್ಷ, ಹದಿನೈದು ವರ್ಷ, because many of my students has a past trauma from twenty thirty ಇಯರ್ಸಿಂದ ಇಟ್ಕೊಂಡಿರ್ತಾರೆ and they released it. And ಅದಕ್ಕೊಂದು ಡಿಸಿಪ್ಲಿನ್ ಬೇಕು. ಆ ಡಿಸಿಪ್ಲಿನ್ ನಿಮ್ಮಲ್ಲಿ ಇದೆಯಾ? ಆ ಒಂದು ಕಲಿಬೇಕು, ಆ ಸಮಸ್ಯೆನ ನಾನು ಪರಿಹಾರ ಮಾಡಿಕೊಳ್ಬೇಕು ಅನ್ನೋ ಒಂದು ಮನಸ್ಥಿತಿ ನಿಮ್ಮಲ್ಲಿದ್ದರೆ, ಆ ಒಂದು ಆಕಾಂಕ್ಷೆ ನಿಮ್ಮಲ್ಲಿದ್ದರೆ, yes, I can give you that particular solution how to overcome from that all those problems. And see you inside the webinar. Webinar link ಬಂದು ಬಯೋ ಅಥವಾ ಡಿಸ್ಕ್ರಿಪ್ಷನ್ ಇದೆ. Join there, I will help you.